ಮುಕುಳೆಪ್ಪ ಕುಟುಂಬದವರು ಹೇಳಿದ ಹಾಗೆ ಇದೀಗ ಬಂದಂತಹ ಒಂದು ಹೊಸ ಸುದ್ದಿ ಅಂತಾನೆ ಹೇಳ್ಬೋದು. ಎಸ್ ವೀಕ್ಷಕರೇ, ಗಾಯತ್ರಿ ಕುಟುಂಬದವರ ಪ್ರಕಾರ ಹಿಂದೂ ಸಂಪ್ರದಾಯದಂತೆಯೇ ಮದುವೆ ಮಾಡಿಕೊಳ್ಳುವ ಬೇಡಿಕೆಯನ್ನು ನಾವು ಈಡೇರಿಸಲು ತಯಾರಿದ್ದೇವೆ. ಹಾಗೆಯೇ ಗಾಯತ್ರಿ ಕೂಡ ಈಗ ಹಿಂದೆ ಯಾವ ಧರ್ಮದಲ್ಲಿ ಇದ್ದುವೋ ಅದೇ ಧರ್ಮದಲ್ಲಿ ಇರುತ್ತಾಳೆಂದು ಮುಕುಳೆಪ್ಪ ಕುಟುಂಬಸ್ಥರು ಒಪ್ಪಿಗೆಯನ್ನು ನೀಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಗಾಯತ್ರಿಯ ಅಪ್ಪ ಅಮ್ಮ ಕೂಡ ಈ ಒಪ್ಪಿಗೆಯನ್ನು ಒಪ್ಪಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಇದೀಗ ಇದಕ್ಕೆ ಪ್ರತಿಕ್ರಿಯಿಸಿದ ಕುಟುಂಬದವರು ಒಂದಾಗಿದ್ದಾರೆ. ಏನೆಲ್ಲ ಇಷ್ಟು ದಿನ ವಿರೋಧ ವಿವಾದಗಳು ಇರುತ್ತಿದ್ವೋ ಎಲ್ಲ ಊಹಾಪೋಹಗಳಿಗೆ ತೆರೆ ಎಳೆದಂತಾಗಿದೆ. ಯಾಕಂದ್ರೆ ಇದೀಗ ಎರಡು ಕುಟುಂಬದವರು ಹೊಂದಾಣಿಕೆಯನ್ನ ಮಾಡಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಯೂಟ್ಯೂಬ್ಗೆ ಸಂಬಂಧಿಸಿದ ದುಡ್ಡಿನ ವಿಚಾರದಲ್ಲಿ ಹಿಂದೆನೂ ಕೊಟ್ಟಿದ್ದೇವೆ, ಮುಂದೆನೂ ಕೊಡ್ತೀವಿ ಅಂತ ಕೂಡ ಮುಕುಳೆಪ್ಪ ಕುಟುಂಬದವರು ಹೇಳಿದ್ದಾರೆ. ಇದಕ್ಕಿಂತ ಖುಷಿ ವಿಚಾರ ಇನ್ನೇನು ಬೇಕು ಹೇಳಿ? ಏನೇ ಆಗಲಿ ಮುಕುಳೆಪ್ಪ ಮತ್ತು ಗಾಯತ್ರಿ ಕುಟುಂಬದವರು ಇದೀಗ ಒಂದಾಗಿದ್ದು ಮೊದಲಿನ ತರಹ ಇದೀಗ ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದಾರೆ. ಇವರ ಕಾಮಿಡಿ ವಿಡಿಯೋಗಳು ಯಾರಿಗೆಲ್ಲ ಇಷ್ಟ ಆಗ್ತಿದ್ವೋ, ಇವರ ಟೀಮು ಕೂಡ ಯಾರಿಗೆಲ್ಲ ಇಷ್ಟ ಆಗ್ತಿತ್ತೋ, ಇನ್ಮೇಲೆ ಇವರ ವಿಡಿಯೋಸ್ನ ನೀವು ಕೂಡ ವೀಕ್ಷಿಸಬಹುದು. ಹಾಗೆಯೇ ಗಾಯತ್ರಿ ಅವರು ಕೂಡ ತನ್ನ ಕುಟುಂಬಕ್ಕೆ ಹೇಗೆ ಈ ಹಿಂದೆ ದುಡ್ಡನ್ನು ಕೊಡ್ತಾ ಇದ್ರು, ಮುಂದೆನೂ ಕೂಡ ಕೊಡ್ತೀನಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಏನೇ ಆಗಲಿ ಆಗಿದ್ದು ಆಗೋಗಿದೆ, ಇನ್ನೇನು ಬೇಕಿದೆ. ಹಿಂದೂ ಸಂಪ್ರದಾಯದಲ್ಲಿಯೂ ಕೂಡ ಮದುವೆ ಮಾಡಿ ಕೊನೆಯವರೆಗೂ ಅವಳ ಧರ್ಮದಲ್ಲೇ ಇರುತ್ತಾಳೆ ಅಂತ ಕೂಡ ಹೇಳಿದ್ದಾರೆ. ಈ ಅಭಿಪ್ರಾಯದ ಬಗ್ಗೆ ನೀವು ಏನಂತೀರ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ.